ಎಲ್ಲೆಂದರಲ್ಲಿ ಕಸ ಸುರಿಯುತ್ತಿದ್ದ ಹಿನ್ನೆಲೆ ಕಸ ತಂದು ಅಂಗಡಿ ಮುಂದೆ Hassan ಮಹಾನಗರ ಪಾಲಿಕೆ ಅಧಿಕಾರಿಗಳು ಸುರಿದಿದ್ದಾರೆ. Hassan ನಗರದ ಕೆಆರ್ಪುರಂನಲ್ಲಿ ಈ ಘಟನೆ ನಡೆದಿದ್ದು, ರಸ್ತೆ ಬದಿ ಕಸ ಸುರಿದು ಬೆಂಕಿ ಹಚ್ಚಿದ್ದ ಎಂಡಿ ಫರ್ನಿಚರ್ಸ್ ಅಂಗಡಿ ಮಾಲೀಕ ಹಲವು ಬಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ವಾರ್ನಿಂಗ್ ನೀಡಿದ್ರು. ಆದರೂ ಕೂಡ ಕ್ಯಾರೆ ಎನ್ನದೇ ರಸ್ತೆ ಬದಿ ಕಸ ಸುರಿಯುತ್ತಿದ್ದ ಅಂಗಡಿ ಮಾಲೀಕ ಮಹಾನಗರ ಪಾಲಿಕೆ ಕಸ ಸಂಗ್ರಹಿಸುವ ಟ್ರ್ಯಾಕ್ಟರ್ನಲ್ಲಿ ಕಸ ತುಂಬಿಕೊಂಡು ಬಂದು ಅಂಗಡಿ ಮುಂದೆ ಮಹಾನಗರ ಪಾಲಿಕೆ ಸಿಬ್ಬಂದಿ ಸುರಿದಿದ್ದಾರೆ ಹಾಗೂ 500 ದಂಡ ವಿಧಿಸಿ ಮತ್ತೆ ಎಚ್ಚರಿಕೆ ನೀಡಿದ್ದಾರೆ.
ಹಾಕಲ್ಲ ಅನ್ನಿ, ಹಾಕಲ್ಲ ಅಂದ್ರೆ ಆಯ್ತು.
ಕೆಲಸ ಮಾಡಿ ಅವ್ರಿಗೆ ದಂಡ ಹಾಕಿ ಕೆಲಸ ನಿಮ್ಗೆ ಸರ್.
ಆಮೇಲೆ ನೀವೇ ಹೇಳ್ತಿದ್ರಣ್ಣ, ಇಲ್ಲ ಹಾಕೋದಿಲ್ಲ, ಕೆಳಗಡೆ ತಗೊಂಡೋಗಿ ಹಾಕ್ತೀನಿ ಅಂತ.
ಸರ್, ನೀವು ಹಾಕಿರೋದೆಲ್ಲ ಸರ್ ನೋಡಿ, ಇದೆಲ್ಲ ಪ್ರೂಫ್ ಎಲ್ಲ ಇದೆ.
ಯಾರ್ದು? ನಮಗೆ ಬೇರೆಯವರಲ್ಲ, ಇಲ್ಲಿ ಸರೌಂಡಿಂಗ್
ಎಲ್ಲ ಹಾಕೋದು ನಮ್ಗೆ ಗೊತ್ತು. ಫೈನ್ ಹಾಕಿ ಅವ್ರಿಗೆ 10,000 ಫೈನ್ ಹಾಕಿ. ಪ್ಲೇಸಸ್ ಫೈನ್ ಎಲ್ಲ. ಸೂರ್ಯ
ಇಲ್ಲ, ಗಾಡಿ ಅಲ್ಲಿ ನಿಲ್ಸಿ ಅಂದಾರೆ.
ಸೂರ್ಯ ಅವ್ರಿಗೆಲ್ಲ ಹೋಯ್ತಾರೆ, ಹೋಯ್ತು. ಟ್ರ್ಯಾಕ್ಟರ್ ತಂದು ಸೂರ್ಯ
ನಾವು ಅರ್ಧ ಗಂಟೆ ಎಲ್ಲ ದಿನ ಎಲ್ಲ ಇಲ್ಲ ತುಂಬ.
ಒಂದು 10 ಸಲ ಹೇಳಿದ್ವಿ ಅವ್ರಿಗೆ.
ಸರ್, ನಾವು ಚೀಲ ತಗೋಬೇಕಲ್ಲ, ಅಕ್ಕಪಕ್ಕ ಇರೋರು ಹೇಳಿದ್ರು, ಈ ಅಂಗಡಿಯವರನ್ನೇ ಹೇಳ್ ಕಳ್ಸಿದ್ರು ನೀಟಾಗಿ ನಮಗೆ.
ಸರ್ ನಮಸ್ಕಾರ.
ಹೇಳಿ ಸರ್.
ಇವರು ಪಾತ್ರೆ ಅಂಗಡಿ ಮತ್ತು ಇದೆಲ್ಲ ಪ್ಲಾಸ್ಟಿಕ್ ಅಂಗಡಿ ಇದೆಲ್ಲ ಪ್ರತಿ ಸಲಿನೂ ಬಂದು ಅವ್ರು ಇಲ್ಲಿ ಕಸದ ಪ್ಯಾಂಟ್ ಇದೆಯಲ್ಲ ತಗೊಂಬಂದ್ರೆ ಹಾಕ್ತಲೇ ಇರ್ತಾರೆ. ನಾವು ಎಷ್ಟೋ ಸಲ ಬಂದು ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಹಿಂಗೆ ಹಾಕ್ಬೇಡಿ ಕಣ್ರಪ್ಪ, ತಗೊಂಬಂದು ನಗರಸಭೆ ಆಟೋ ಇದೆ, ನಿಮ್ಗೆ ಹಾಕೋಕ್ಕಾಗಲಿಲ್ಲ, ಅವ್ರು ಹಾಕ್ಸ್ಕೊಳ್ಳಿಲ್ವ, ನನಗೆ ಫೋನ್ ಮಾಡಿ ನಾನು ಗಾಡಿಗೆ ಕಳಿಸ್ತೀನಿ, ಹಾಕ್ಬೇಡಿ ಅಂತ ಹೇಳಿದ್ವಿ. ಆದರೂ ಬಂದು ಬಂದು ಇಲ್ಲಿ ಕಸ ಹಾಕಿ ಬೆಂಕಿ ಹಾಕೋದು. ಇಲ್ಲಿ ಅರವಿಂದ ಸ್ಕೂಲು ಮತ್ತು ಆನಂದ್ ಲಾಯರ್ ಮನೆ ಹತ್ರ ಎಲ್ಲ ಬಂದು ನೈಟ್ ಹೊತ್ತೆಲ್ಲ ಬಂದು ಆ ಬೆಂಕಿ ಹಾಕೋದು, ಸುಡೋದು. ಈಗ ಅವರು ಕೆಲಸ ಮಾಡೋ ಅಮ್ಮ ರೆಡ್ ಹ್ಯಾಂಡಾಗೆ ಸಿಕ್ಕಿದ್ದಾರೆ.
ಈಗ ನೀವು ಅದಕ್ಕೆ ಏನು ಮಾಡಿದ್ರಿ ಸರ್?
ಈಗ ಅದಕ್ಕೆ ಅಂಗಡಿ ಈಗ ಅಂಗಡಿ ಮುಂದ್ಗಡೆ ಸುರಿದು ಈಗ ಅವ್ರಿಗೆ ದಂಡ ಹಾಕ್ತಿದ್ವಿ 10,000.
ದಂಡ ಎಷ್ಟು ಹಾಕ್ತಿದ್ದೀರಾ ಸರ್?
ಒಂದು 10,000 ಹಾಕ್ತೀವಿ, ನೋಡೋಣ ಅವ್ರು ಎಷ್ಟು ಹಾಕ್ತಾರೆ ನೋಡೋಣ. ಇವ್ರು ಹಾಕ್ತಾರೆ, ಇವ್ರು ದಂಡ ಹಾಕೋದು. ಬನ್ನಿ ಮೇಡಮ್.
ಸರ್, ನಾವು ಕಮ್ಯುನಿಟಿ ಮೊಬಿಲೈಸರ್ಸು ಸರ್. ಆಲ್ರೆಡಿ ಇವ್ರಿಗೆ ಏನು ಅಂದರೆ 2 ಸರಿ ವಾರ್ನಿಂಗ್ ಆಗಿದೆ ಹಾಕಬೇಡಿ ಅಂತ.
ನಾನು 10 ಸಲ ಹೇಳ್ತೀನಿ, 10 ಸಲಿನೂ ಬಂದು ಹೇಳಿದ್ದೀನಿ. ಇವ್ರು ಬಂದು ಗಲಾಟೆನೂ ಮಾಡಿದ್ದಾರೆ, ಗಲಾಟೆನೂ ಮಾಡಿದ್ದಾರೆ. ನನ್ನ ಹತ್ರ ಚಾಕ್ ತಗೊಂಡು ಗಲಾಟೆ ಮಾಡಿದ್ದಾರೆ, ಚಾಕ್ ಇಟ್ಕೊಂಡು ಒಳಗಡೆ ಊರಲ್ಲಿ. ಓ ಪುಟ್ಟ ಪುಟ್ಟ ಒಳಗಡೆ
ಏನು ಕೊಡೋದ್ ಬೇಡ, ನಿಮ್ ಕೆಲ್ಸ ಏನು?
ಹೇಳಿದ್ ಹೇಳಿದಿ.
ಕಸ ಬಂದಾಗ ಕಸ ಟ್ರ್ಯಾಕ್ಟರ್ ಬಂದಾಗ ಕಸ ಹಾಕ್ಬೇಕು. ಅವ್ರಿಗೆ ಟ್ರ್ಯಾಕ್ಟರ್ ಮತ್ತೆ ನಿಮ್ ಹುಡುಗರು ಹೇಳಿಲ್ಲ, ನಾವು ಅವ್ರಿಗೆ ಎಲ್ಲೂ ಹಾಕಲ್ಲ.
ರಿವರ್ಸ್ ನೋಡಿ, ಡೋರ್ ತೆಗಿ, ಡೋರ್ ತೆಗಿ.
ಒಂದ್ಸತಿ
ನೀನೇ ಒಂದ್ಸಲಿ ಅಪ್ಪ, ನೀನೇ ಒಂದು 5-6 ಸಲ ರಿಕ್ವೆಸ್ಟ್ ಮಾಡ್ಕೊಂಡು
ಒಂದ್ಸತಿ ಏನಾದ್ರು ಮಾಡ್ಕೊಡಿ.
ಒಂದ್ಸಲಿ.
ಮುಂದೆ ಮುಂದೆ ಇರೋದು ಈಗ ನೀವು ಪರಿಚಯ ಇರೋರು.
ನಾನು ನಿಮಗೆ ವಿಡಿಯೋ ಕಳಿಸ್ತೀನಿ, ಬನ್ನಿ.
ಸರ್, ಆಲ್ರೆಡಿ ಎರಡ್ ಸರಿ ನಿಮಗೆ ಇಷ್ಟು ಕೂಲಾಗಿ ಹೇಳ್ಬೇಡಿ ಸರ್.
ಕೃಷ್ಣ
ಎರಡ್ ಸರಿ ಕಂಪ್ಲೇಂಟ್ ಆಗಿದೆ, ಆದ್ರೂ ಹೇಳಿದ್ರು ನೀವು ಮತ್ತೆ ಚೇಂಜ್ ಮಾಡ್ಕೊಂಡಿಲ್ಲ ಸರ್.
ಅಪ್ಪ, ನಿಮಗೆ ಒಂದು 10 ಸಲ ಕೊಟ್ಟಿದ್ದೀವಿ.
ಈ ಸರ್ ಎಲ್ಲ ಬಂದು ವಾರ್ನಿಂಗ್ ಕೊಟ್ಟೋಗಿದ್ದಾರೆ ಆಲ್ರೆಡಿ. ವಾರ್ನಿಂಗ್ ಕೊಟ್ಟರು ಮಾಡಿದ್ರೆ ತಪ್ಪು ಅದು.
ಇವರೇ ಒಂದೇ ಸೆಕೆಂಡ್ ಮ್ಯಾಮ್, ಇವ್ರು ಬಂದು ನಮಗೆ ಹಿಂಗ್ ಕಸ ಹಾಕ್ತಿದಾರೆ ಅಂದ್ರು. ಅವತ್ತಿಂದ ಕಸ ಹಾಕೋದ್
ಮತ್ತೆ
ಇಲ್ಲ ಇಲ್ಲ ಇಲ್ಲ, ಆಗ್ತಾ
ಬಿಟ್ಟಿಲ್ಲ.
ಹೇಗ್ ಬಂತು?
ಇದ್ದೀರಾ, ಆಗ್ತಾ ಇದ್ದೀರಾ, ಆಗ್ತಾ ಇದ್ದೀರಾ.
ಈಗ ಹೇಗ್ ಬಂತು? ಇವತ್ತು ಯಾಕೆ ಹಾಕಿದ್ರಿ ಸರ್?
ಇವತ್ತು ನಮ್ಮ ಅಂಗಡಿ ಕೆಲ್ಸದವರು ನಾವ್ ಹಾಕಿಲ್ಲ ಮ್ಯಾಮ್.
ನೀವು ಅವ್ರು ಅರು ಕಿಶೋರ್ ಅರು
ಆದ್ರೂ ನಿಮ್ಮ ತಪ್ಪೇನೆ, ನಿಮ್ಮ ತಪ್ಪೇ, ನಿಮ್ಮ ಕಸ ಹೊರಗಡೆ ಹೋಯ್ತು ಅದು ನಿಮ್ಮ ತಪ್ಪೇನೆ, ನಿಮ್ ತಪ್ಪೇನೆ.
ತಪ್ಪಂದ್ರೆ ಇವಾಗ ಅವ್ರು ಎತ್ಕೊಂಡು ಹೋಗಿ ಹಾಕ್ಬಿಟ್ರೆ ನಾವೇನ್ ಮಾಡೋದು?
ನೀವು ಅವ್ರಿಗೆ ಈಗ ಅವ್ರಿಗೆ ಕೇಳ್ಬೇಕಲ್ಲ, ನಿಮ್ಮನ್ನ ಕೇಳ್ಬೇಕು,
ತಪ್ಪಲ್ವಾ ಸರ್ ಅವ್ರಿಗೆ?
ಅವ್ರದ್ದೇ ಕಸ
ನಿಮ್ಮನ್ನ ಕೇಳ್ಬೇಕು.
ನಮ್ದಲ್ಲ ಅಂತ ಹೇಳ್ತೀರಲ್ಲ ಸರ್.
ಹಾಕೋದಿಲ್ಲ ಸರ್, ಏನಕ್ಕೆ ಹಾಕ್ಬೇಕು ನೀವು?
ಸುಟ್ಟಾಕಿದ್ದಾರೆ, ಸುಟ್ಟಾಕಿದ್ದಾರೆ ಸರ್,
ಹಾಕಲ್ಲ, ನಿಮ್ ಆಟೋಗೆ ಇದು ಮಾಡಿ.
ನೋಡಿ ಸರ್, ಇಲ್ಲಿ ಬೆಂಕಿ ಹಾಕಿದಾರೆ ಸರ್
ಒಂದು ಲೋಡ್ ಸುಟ್ಟಾಕಿದ್ದಾರೆ,
ಸರ್, ಒಂದ್ ಲೋಟ್ನ ಸುಟ್ಟಾಕಿದಾರೆ, ಆದ್ರೂ ಅಷ್ಟು ಕಸ ಅಲ್ಲಿ
ಕಸಕ್ಕೆ.
ಒಂದು ಲೋಡ್ ಕಸ ಸುಟ್ಟಾಕಿರೋದು.
ಉಳಿದಿದೆ. ಅವ್ರು ಒಪ್ಕೋಬೇಕು ಸರ್, ನಾನೇ ಹಾಕಿರೋದು, ನೆಕ್ಸ್ಟ್ ಟೈಮ್ ಹಾಕಲ್ಲ ಅಂತ
ಎಲ್ಲದವ್ರು ಹಾಕಿರೋ ಕಸ ಎಲ್ಲ ತಂದು ಅವ್ರ ಶಾಪ್ ಮುಂದೆನೆ ಸುರಿದಿದ್ದೀವಿ ಸರ್. ಈಗ್ಲಾರು ಅವರಿಗೆ ಮನೆಯವರಿಗೆ ಹಾಕ್ಬೇಕು, ನೆಕ್ಸ್ಟ್ ಟೈಮ್ ಹಾಕ್ಬಾರ್ದು, ಗಾಡಿಗೆ ಹಾಕ್ಬೇಕು ಅಂತ.
ಇಷ್ಟೇ ಅಲ್ಲ, ಎಲ್ಲ ಸುಟ್ಟೋಗಿದೆ, ಕಸ ಎಲ್ಲ ಸುಟ್ಟೋಗಿದೆ.
ಸ್ವಚ್ಛ ಭಾರತ್ ಅಭಿಯಾನದಡಿ ಪ್ರತಿಯೊಂದು ಮನೆ ಮನೆಗೂ ಹೋಗಿ ಹಸಿ ಕಸ ಖಾಲಿ ಜಾಗಕ್ಕೆ ಹಾಕಿದ್ದಾರೆ ಸರ್, ಇಲ್ಲೇ
ಕಸ ಎಲ್ಲ ಹಾಕ್ತಿದ್ರಿ ಇವರು?
ಖಾಲಿ ಜಾಗಕ್ಕೆ ಬ್ರಿಡ್ಜ್ ಹತ್ರ ತಗೊಂಡೋಗಿ ಹಾಕ್ತಾರೆ ಸರ್.
ಇಲ್ಲೇ ಪಕ್ಕ ಇರುವಂತ
ಇವತ್ತು ಬೆಳಿಗ್ಗೆ ಹಾಕಿದ್ದ ಇವತ್ತು?
ಇದು ಈಗ ಜಸ್ಟ್ ಈಗ
ಹೌದು,
ಈಗ ಜಸ್ಟ್ ಹಾಕಿ ಬೆಂಕಿನೂ ಹಾಕಿದ್ದಾರೆ ಸರ್, ಬೆಂಕಿ ಹಾಕಿದ್ದಾರೆ.
ನೈಟು ನಿಮ್ಗೆ ಕಳಿಸ್ತೀನಿ ನೋಡಿ. ನೀನು ನೋಡ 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 ಅನ್ನಕ್ಕಿಂತ ಅಷ್ಟು ತಗೊಂಬಂದು ಕಸ ಸುರಿಬೇಕಿಲ್ಲ.
ಹಾ, ಏನಾರು ಮಾಡ್ಲಿ ಸರ್, ನಮ್ ಕೆಲಸ ನಾವು ಮಾಡ್ಬೇಕು.
ಅಣ್ಣ. ಈಗ ಮಹಾನಗರ ಪಾಲಿಕೆಯಿಂದ ದಂಡ ಹಾಕ್ತಾ ಇದ್ದೀರಾ?
ಅದೆಲ್ಲ ಏನಾಯ್ತು ಹೇಳಿ? ಹೌದು ಸರ್.
ಹೌದು ಸರ್, ದಂಡ ಹಾಕ್ತಾ ಇದೀವಿ.
ಎಷ್ಟು ಹಾಕಿದ್ದೀರಾ?
500 ರೂಪಾಯಿ ದಂಡ ಹಾಕ್ತಿದೀವಿ ಸರ್ ಇವಾಗ.
10,000 ಹಾಕಿ ಅವ್ರಿಗೆ. 500 ರೂಪಾಯಿಗೆಲ್ಲ ಬಗ್ಗಲ್ಲ ಅವರು, 10,000 ಹಾಕ್ಬೇಕು ಅವ್ರಿಗೆ.
ಏನಕ್ಕೆ?
ಅದಕ್ಕೆ
ಅದಲ್ಲ ಅಣ್ಣ, ಏನಾಯ್ತು ಹೇಳಿ?
ಯಾಕಂದ್ರೆ ಸುಮಾರು ಸಲ ಹಾಕಿದೀವಿ ಅವ್ರಿಗೆ.
ಅದು ನಮಗೆ ಅದ ಅಥಾರಿಟಿ ನಮ್ಗೆ ಹೆಲ್ತ್ ಇನ್ಸ್ಪೆಕ್ಟರ್ ಬರ್ಬೇಕು ಸರ್.
ಅವ್ರಿಗೆ ಲೈಸೆನ್ಸು ಇಲ್ಲ, ಅವ್ರಿಗೆ ಲೈಸೆನ್ಸು ಅಂಗಡಿ ಇದು ಇದೆ.
ಅಣ್ಣ, ಲೈಸೆನ್ಸು GST ಎಲ್ಲ ನಾನೇ ಓನರು, ಎಲ್ಲ ಇದೆ.
1 2 3 4 5 6. ಆಯ್ತು ಆಯ್ತು, ಲೈಸೆನ್ಸ್ ಕೊಡಿ ಅದು.
ಇಮಿಡಿಯೇಟ್ ತೋರಿಸಿ. ಅದೆಲ್ಲ ಏನಾಯ್ತು ಅಂತ.
ನನ್ನ ನಂಬರ್ ಕೊಟ್ಟಿದ್ದೀನಿ, ಆಟೋ ನಂಬರ್ ಕೊಟ್ಟಿದ್ದೀನಿ, ವಾರ್ಡು ಕೆಲಸ ಮಾಡೋ ನಂಬರ್ ಕೊಟ್ಟಿದ್ದೀನಿ. ನೀವು ಒಂದ್ ನಿಮಿಷ ಇರಿ ಅಲ್ಲಿ ಗಲಾಟೆಗೂ ಬಂದ್ರಿ. ನೀವು ಯಾರು ಆಟೋ ಅಂಗಡಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಳಗಡೆ ಗಲಾಟೆನೂ ಮಾಡ್ಸಿದ್ರಿ. ಒಂದ್ ನಿಮಿಷ ಇರಿ, ಚಾಕ್ ಇಟ್ಕೊಂಡೆಲ್ಲ ಗಲಾಟೆ ಮಾಡ್ಸಿದ್ರಿ. ಒಂದ್ ನಿಮಿಷ ಇರಿ, ನಮ್ಗೆಲ್ಲ ಗೊತ್ತೈತೆ.
ಕೇಳ್ಕೋಬೇಕು, ಅರ್ಥ
ನೀವೆಲ್ಲ ಮಾಡಿದ್ದೀರ, ನೀವೆಲ್ಲ ಪ್ರತಿಯೊಂದು ಮಾಡಿದಿರ. ನೀವು ತೋರ್ಸಿದ್ರಿ ಪುಟ, ನೀವು ಚಾಕ್ ಇಟ್ಕೊಂಡು ತೋರ್ಸಿದ್ರಿ ರೆಕಾರ್ಡಲ್ಲಿ. ನಿಮ್ಗೆ 10,000 ಹಾಕಿ, 10,000 ಹಾಕಿ, ಹಾಕ್ಲಿಲ್ಲ ಅಂದ್ರೆ ಬೀಗ ಹಾಕ್ಸ್ತೀನಿ. ಆರು ಒಂದು ರೋಡ್ ಸುತ್ತಾಕಿರೋದು ಸುತ್ತ ಹಾಕ್ತಾನೆ ಇದಾರೆ.
ಒಂದ್ಸತಿ ಎರಡ್ ಸತಿ ಅಲ್ಲ, ಎಷ್ಟೋ ಸತಿ ಆಗೈತೆ.
ಒಳ್ಳೆ.